ಎಸ್, NMMS ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರು, ಎಲ್ಲರಿಗೂ ಶುಭ ಸಂಜೆ. Thought for the day. If you can't fly, then run. If you can't run, then walk. If you can't walk, then crawl. But by all means, keep moving forward. ಭಾಳ ಸಿಂಪಲ್ ಅನಿಸುತ್ತೆ ಸೆಂಟೆನ್ಸ್. ನಿಮ್ಮ ಕಡೆಯಿಂದ ಹಾರಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಓಡ್ಬೇಕಂತ. If you can't run, ನಿಮ್ಮ ಕಡೆಯಿಂದ ಓಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಡಿಬೇಕಂತ. Then walk. If you can't walk, then crawl. ನಡೆಯೋಕ್ಕೂ ಸಾಧ್ಯ ಇಲ್ಲ ಅಂದ್ರೆ ಕುತ್ಕೊಂಡು ತೆವಳುತ್ತಾ ಹೋಗ್ಬೇಕಂತ. ಅಂದರೆ ಇದ್ರ ಅರ್ಥ ಏನಂದ್ರೆ, but by all means keep moving forward. ಯಾವ ಕಾರಣಕ್ಕೂ ಖಾಲಿ ಕೂಡಬಾರ್ದು, ನಿರಂತರವಾಗಿ ಕೆಲಸ ಮಾಡ್ತಾನೇ ಇರಬೇಕು. ಭಾಳಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಟ್ಲೀಸ್ಟ್ ಅದಕ್ಕಿಂತ ಸ್ವಲ್ಪ ಕಡಿಮೆ ಕೆಲಸ ಮಾಡು. Something is better than nothing ಅಂತ ಕರಿತೇವಲ್ಲ. ಕಂಪ್ಲೀಟ್ ಇವತ್ತು ಸ್ಟಡಿ ಮಾಡೋದೇ ಬಿಡೋ ಬದಲು 2 ತಾಸು ಸ್ಟಡಿ ಮಾಡ್ತೀರ ಅಂದ್ರೆ ಅಟ್ಲೀಸ್ಟ್ 1 ತಾಸರ ಸ್ಟಡಿ ಮಾಡ್ಬೇಕಂತ ಅರ್ಥ. ಹಂಗೆ ನಿರಂತರವಾಗಿ ಒಂದು ಕೆಲಸದ ಬಗ್ಗೆ ನೀವು ನಿರಂತರವಾಗಿ ಸ್ಟಡಿ ಮಾಡ್ತಾನೆ ಹೋದ್ರೆ ಖಂಡಿತವಾಗ್ಲೂ ಕೂಡ ನೀವು ಗುರಿಯನ್ನು ಮುಟ್ಟೆ ಮುಟ್ತೀರ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ರಾಜ್ಯಮಟ್ಟದ NMMS-ಪರೀಕ್ಷೆ-2022-2023 ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಎಸ್, 53ನೇ ಪ್ರಶ್ನೆ. ರೋಹಿತ್ ಒಂದು ಕೆಲಸವನ್ನು 6 ದಿನಗಳಲ್ಲಿ ಮುಗಿಸುತ್ತಾನೆ. ರಾಹುಲ್ ಅದೇ ಕೆಲಸವನ್ನು 12 ದಿನಗಳಲ್ಲಿ ಮುಗಿಸುತ್ತಾನೆ. ಅದೇ ಕೆಲಸನ ಇಬ್ಬರು ಒಟ್ಟಾಗಿ ಮುಗಿಸಲು ತೆಗೆದುಕೊಳ್ಳುವ ದಿನಗಳ ಸಂಖ್ಯೆ ಎಷ್ಟು? Rohit completes a work in 6 days. Rahul completes the same work in 12 days. Number of days taken by them to complete the same work together is. ಯಾವುದು ಸರಿ ಉತ್ತರ? ಸಿಂಪಲ್ ಇದೆ ಪ್ರಶ್ನೆ.
ಏನು ಮಾಡ್ಬೇಕಂದ್ರೆ ನೀವು ಫಸ್ಟ್ ಏನನ್ನ ಕೇಳಿರ್ತಾರೋ ಅದನ್ನ ಎಕ್ಸ್ ಅಂತೇಳಿ ತಗೋಬೇಕು. ಏನು ಕೇಳಿದಾರ? ಎಸ್, ಏನು ಬರೀತೇನೆ ನಾನು ಇವಾಗ? ಇಬ್ಬರು ಒಟ್ಟಾಗಿ ಆ ಕೆಲಸ ಮುಗಿಸಲು ತೆಗೆದುಕೊಳ್ಳುವ ಒಟ್ಟು ದಿನಗಳ ಸಂಖ್ಯೆ, ತೆಗೆದುಕೊಳ್ಳುವ ಒಟ್ಟು ದಿನಗಳ ಸಂಖ್ಯೆ ಏನು ಮಾಡ್ರಿ, ಎಕ್ಸ್ ಆಗಿರಲಿ ಅಂತ ತಗೋರಿ, ಎಕ್ಸ್ ಆಗಿರಲಿ, let X. ಈಗ ರೋಹಿತ್ ಆ ಕೆಲಸವನ್ನು 6 ದಿನಗಳಲ್ಲಿ ಮುಗಿಸ್ತಾನೆ ಅಂತ ಹೇಳ್ಯಾರ, ರಾಹುಲ್ ಅದೇ ಕೆಲಸ 12 ದಿನಗಳಲ್ಲಿ ಮುಗಿಸ್ತಾನೆ ಅಂತ ಹೇಳ್ಯಾರ. ರೋಹಿತ್ ಒಂದು ದಿನದ ಕೆಲಸ ತಗೊಳ್ಳೋ ನೀವು. ರೋಹಿತ್ ಜೂಮ್ ಜಾಸ್ತಿ ಆಗೈತೆ ಅನ್ಸುತ್ತೆ, ಜೂಮ್ ಸ್ವಲ್ಪ ಕಡಿಮೆ ಅಂತ. ಎಸ್, ರೋಹಿತ್ ಮಾಡುವ ಒಂದು ದಿನದ ಕೆಲಸ ಎಷ್ಟಾಗತ್ತಿದೆ ನೋಡಿ. ಟೋಟಲ್ 6 ದಿನ ತಗೋತಾನೆ ಒಂದು ಕೆಲಸ ಮಾಡೋದಕ್ಕೆ. ಒಂದು ದಿನದ ಕೆಲಸ ಅಂದ್ರೆ 1/6 ಆಗುತ್ತೆ. ಅದೇ ಥರ ರಾಹುಲ್ ಮಾಡುವ ಒಂದು ದಿನದ ಕೆಲಸ ಟೋಟಲ್ 12 ದಿನದ ಮುಗಿಸ್ತಾನೆ ಅಂದರೆ ಎಷ್ಟಾಗುತ್ತದೆ? ಒಂದು ದಿನದ ಕೆಲಸ ಒಂದು 1/12 ಆಗುತ್ತದೆ. ಇಬ್ಬರು ಒಟ್ಟಾಗಿ ಒಂದಿನದ ಕೆಲಸ ಅಂದ್ರೆ 1/6 ಪ್ಲಸ್ 1/12. ಇಬ್ಬರು ಒಟ್ಟಾಗಿ ಒಂದಿನದ ಕೆಲಸ, ಇಬ್ಬರು ಕೂಡಿ ಆ ಕೆಲಸ ಮುಗಿಸೋಕೆ ಟೋಟಲ್ ಎಕ್ಸ್ ದಿನ ತೊಗೊಂಡ್ರೆ ಇಬ್ಬರದು ಸೇರಿ ಒಂದಿನದ ಕೆಲಸ ಅಂದ್ರೆ 1/x ಆಗುತ್ತದೆ. ಇದು ಇಬ್ಬರು ಸೇರಿ ಸಪೋಸ್ ಒಂದು ಇಬ್ಬರು ಸೇರಿ 4 ದಿನದಾಗ ಮುಗಿಸ್ತಾರಂತಂದ್ರೆ 1/4 ಆ ಥರ ಅರ್ಥ. ಇಬ್ಬರು ಸೇರಿ ಎಕ್ಸ್ ದಿನದಲ್ಲಿ ಮುಗಿಸ್ತಾರಂದ್ರೆ ಒಂದು ದಿನದ ಕೆಲಸ ಏನು ಇಬ್ಬರು ಸೇರಿ 1/x ಆಗುತ್ತೆ. ರಾಹುಲಂದು ಒಂದಿನದ ಕೆಲಸ, ರೋಹಿತಂದು ಒಂದಿನದ ಕೆಲಸ, ಸಾರಿ ಇದು ರೋಹಿತಂದು ಒಂದಿನದ ಕೆಲಸ, ರಾಹುಲಂದು ಒಂದಿನದ ಕೆಲಸ, ಎರಡು ಸೇರಿ ಒಟ್ಟು ಎಷ್ಟು?
ಒಂದಿನ ಕೆಲಸ. ಈ ಸಮೀಕರಣ ಸುಲಭೀಕರಿಸ್ಬಿಟ್ರೆ ಈಸಿ ಉತ್ತರ ಗೊತ್ತಾಗ್ಬಿಡ್ತದೆ. ಇಲ್ಲಿ ಲಸ 12 ಬರ್ತೈತಿ. ಆರೇಳೆ 12, 12 ಒಂದಲೇ, ಎರಡು ಒಂದಲೇ ಎರಡು, ಒಂದೊಂದಲೇ ಒಂದು, ಒನ್ ಬೈ ಎಕ್ಸ್. ಈ 12 ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಎರಡು ಒಂದು ಮೂರು. ಇದೇನಾಯ್ತು? 12 ಅಪಾನ್ ಎಕ್ಸ್ ಆಯ್ತದೆ. ಎಕ್ಸ್ ಈ ಕಡೆ ಬಂದ್ರೆ ತ್ರೀ ಎಕ್ಸ್ ಆಯಿತು, 12 ಆಯ್ತದೆ. ಎಕ್ಸ್ ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. ಎಕ್ಸ್ ಜೊತೆ ಮೂರು ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಅಂದರೆ ಏನಾಯ್ತು ಇದು? ಮೂರೊಂದಲೇ ಮೂರು, ನಾಲ್ಕಲೆ 12. ಅಂದರೆ x is equal to 4 ಬಂತು. ಅಂದರೆ ಏನರ್ಥ? ಇಬ್ಬರು ಸೇರಿ ಒಟ್ಟಾಗಿ ಆ ಕೆಲಸವನ್ನು ಮುಗಿಸಲು ತೆಗೆದುಕೊಳ್ಳೋ ದಿನಗಳ ಸಂಖ್ಯೆ ಎಷ್ಟಂದ್ರೆ 4. ನೋಡಿ, ಈ ಥರ ಮಾಡು, 4. Option A 4 is the right answer. Next question. Yes, next question, 54ನೇ ಪ್ರಶ್ನೆ. ಒಂದು ನಿಶ್ಚಿತ ಮೊತ್ತವು 12 ವರ್ಷಗಳಲ್ಲಿ ದ್ವಿಗುಣವಾದರೆ ಸರಳ ಬಡ್ಡಿಯ ದರ. If a fixed amount doubles in a 12 years, then the rate of simple interest is. ಮೇಲ್ನೋಟಕ್ಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನಿಸಿದ್ರೆ ತುಂಬ ಈಸಿ ಐತೆ ಕ್ವಶನ್ನು. ಇದು ಸರಳ ಬಡ್ಡಿ ಕಂಡುಹಿಡಿಯೋ ಸೂತ್ರ ನಿಮಗೆಲ್ಲರಿಗೂ ಗೊತ್ತೈತಿ. ನೋಡಿ, ಇಲ್ಲಿ ಅಸಲು ಮತ್ತು ಬಡ್ಡಿ ಸೇಮ್ ಅದಾವ, ಸರಳ ಬಡ್ಡಿ. ನೋಡಿ, ಇಲ್ಲಿ ನಿಶ್ಚಿತ ಮೊತ್ತ 12 ವರ್ಷಗಳಲ್ಲಿ ದ್ವಿಗುಣ ಆಕೈತೆ ಅಂತ. ಅಂದ್ರೆ ಅಸಲು ಎಷ್ಟಿತ್ತಲ್ಲ ಅಷ್ಟು ಬಡ್ಡಿ ಆಗತ್ತಂತ ಅರ್ಥ ಅದು. ಅಂದ್ರೆ ನಾವು I is equal to PTR upon 100 ಸೂತ್ರದಲ್ಲಿ ಏನು ಕಂಡುಹಿಡಿಬೇಕಿಲ್ಲ? ಬಡ್ಡಿ ದರ ಕಂಡುಹಿಡಿಬೇಕು. ಇದನ್ನು ನಾವು ಬಡ್ಡಿ ದರ ಕಂಡುಹಿಡಿಯೋ ಸೂತ್ರ ಬರ್ಕೊಂಡ್ರೆ ಹೆಂಗೆ ಬರಿಬೋದು? ಆರ್ is equal to ಈ 100 ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. 100 I upon PT ಇಲ್ಲಿ ಅಂಶದಾಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ, PT. Yes, R is equal to 100 I upon ಇಲ್ಲಿ ಪಿ ಮತ್ತು I same ಇರೋದ್ರಿಂದ ಹಾಗಾಗಿ ಪಿ ಇದ್ದಲ್ಲಿ ಐ ತುಂಬ್ತಾನೆ. ಇದು ಕಾಲ 12 ವರ್ಷ ಅಂತ ಹೇಳಿದ್ರೆ 12. I I get cancel. 100ಕ್ಕೆ 12ರಿಂದ ಭಾಗಿಸಿದ್ರೆ, 100ಕ್ಕೆ 12ರಿಂದ ಭಾಗಿಸಿದ್ರೆ ಮೂರ ನಾಲ್ಕಲೆ 12, ಸಾರಿ, ನಾಲ್ಕು ಮೂರಲೆ 12, ನಾಲ್ಕು ಇಪ್ಪತ್ತೈದಲೆ 100. ಅಂದರೆ 25 ಡಿವೈಡ್ ಬೈ 3 ಆಯ್ತದು. ಇದನ್ನು ನೀವು 25ನ್ನು ಮೂರಿಂದ ಭಾಗಿಸಿದ್ರೆ ಮೂರು ಎಂಟ್ಲೆ 24, ಶೇಷ ಒಂದು ಬಂತು. ಇದನ್ನು ಹೆಂಗೆ ಬರಿಬೋದು ನೀವು? 8.1/3 ಈ ಥರ ಬರಿಬೋದು. ಹಾಗಾದರೆ ಸರಿ ಉತ್ತರ ಯಾವುದು? Option C, 8 into 1/3% rate of interest ಇಷ್ಟಾಗುತ್ತೆ. Option C is the right answer. Yes, next question, 55ನೇ ಪ್ರಶ್ನೆ.
ನಾಲ್ಕು ರೈಲುಗಳ ಜವವನ್ನು ಈ ಕೆಳಗೆ ನೀಡಿದೆ. ಇವುಗಳಲ್ಲಿ ಅತಿ ಹೆಚ್ಚು ಜವವು 25 meter per second, 1800 meter per minute, 17 kilometer per hour, 36,000 meter per hour. Speed of four trains is given below. The highest speed among the following is. ಇಲ್ಲಿ ಇದು ಮೀಟರ್ ಪರ್ ಸೆಕೆಂಡ್ ಐತಿ, ಇದು ಮೀಟರ್ ಪರ್ ಮಿನಿಟ್ ಐತಿ, ಕಿಲೋಮೀಟರ್ ಪರ್ ಅವರ್ ಐತಿ, ಮೀಟರ್ ಪರ್ ಅವರ್ ಐತಿ. ನಾವು ಎಲ್ಲ ಒಂದ ಯೂನಿಟ್ ಒಳಗೆ ಕನ್ವರ್ಟ್ ಮಾಡಿದ್ರೆ ಮಾತ್ರ ಯಾವ್ದು ಹೆಚ್ಚು ಯಾವ್ದು ಕಡಿಮೆ ಅಂತ ಗೊತ್ತಾಗುತ್ತದೆ. ಸೊ ಹಾಗಾಗಿ ನಾವು ಏನು ಮಾಡೋಣ, ಎಲ್ಲನೂ ಮೀಟ್ರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಿಬಿಡೋಣ. Already first one meter per second ಐತದ, ಆಲ್ರೆಡಿ ಮೀಟ್ರ್ ಪರ್ ಸೆಕೆಂಡ್ ಐತಿ. First one as it is ಬರೆಯೋಣ ನಾವು. ಈ ಆಪ್ಷನ್ ಏನೈತಲ್ಲ 25 meter per second correct ಐತದ. ಸೆಕೆಂಡ್ ಆಪ್ಷನ್ ಏನೈತಿ, 1800 ಮೀಟ್ರ್ ಪರ್ ಮಿನಿಟ್ ಐತಿ ಇದು. ನಮಗೆ ಏನಾಗ್ಬೇಕು ಈಗ, ಮೀಟ್ರ್ ಪರ್ ಸೆಕೆಂಡ್ ಆಗ್ಬೇಕು. ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ ಇರ್ತಾವೆ? 60 ಸೆಕೆಂಡ್ ಇರ್ತಾವೆ. ಹಾಗಾಗಿ 60ರಿಂದ ಭಾಗಿಸ್ಬೇಕು. ಇದನ್ನು ಭಾಗಿಸಿದ್ರೆ ಏನಾಯ್ತು, ಆರು ಮೂರಲೇ 18 ಅಂದ್ರೆ 30 ಮೀಟರ್ ಪರ್ ಸೆಕೆಂಡ್ ಆಯ್ತದೆ. Next option C 72 kilometre ಐತಿ. ಇದನ್ನು ನಾವು ಕಿಲೋಮೀಟ್ರ್ ಇದ್ದದನ್ನು ಮೀಟ್ರಿಗೆ ಹೆಂಗೆ ಕನ್ವರ್ಟ್ ಮಾಡ್ತೀವಿ? ಒಂದು ಕಿಲೋಮೀಟ್ರಿಗೆ 1000 ಮೀಟ್ರ್ ಅಂದ್ರೆ 72,000 ಕಿಲೋಮೀಟ್ರ್, 1000 ಮೀಟ್ರ್ ಆಗುತ್ತೆ ಇದು. ಡಿವೈಡೆಡ್ ಬೈ ಇದು ಗಂಟೆ ಐತಿ. ಇದು ಗಂಟೆ ಇದ್ದದ್ದು ನಾವು ಸೆಕೆಂಡ್ ಕನ್ವರ್ಟ್ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೇವೆ? ಒಂದು ಗಂಟೆಗೆ 60 ನಿಮಿಷ, 60 ನಿಮಿಷಕ್ಕೆ 60, ಒಂದು ನಿಮಿಷಕ್ಕೆ 60 ಸೆಕೆಂಡ್ ಅಂದ್ರೆ ಅರವತ್ತು ಅರವತ್ತಲೆ 3600 ಸೆಕೆಂಡ್ ಆಗುತ್ತೆ ಇದು. ಒಂದು ಗಂಟೆಗೆ 3600 ಸೆಕೆಂಡ್. ಯಾಕಂದ್ರೆ ನಾವು ಮೀಟ್ರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡಾಕತ್ತೇವೆ. ಈ 2 0 2 0 ಕ್ಯಾನ್ಸಲ್, ಮೂವತ್ತಾರು ಒಂದಲೇ ಮೂವತ್ತಾರು ಏಳೇ ಇದೊಂದು ಸೊನ್ನೆ ಅಂದ್ರೆ 20 ಮೀಟರ್ ಪರ್ ಸೆಕೆಂಡ್ ಆಯ್ತಿದೆ. ನೆಕ್ಸ್ಟ್ ಏನಾಯಿತು, 36,000 meter per hour ಐತಿದು. 36,000 ಡಿವೈಡೆಡ್ ಬೈ ಗಂಟೆ ಇದ್ದದ್ದು ನಾವು ಸೆಕೆಂಡ್ ಕನ್ವರ್ಟ್ ಮಾಡೋಕಾದ್ರೆ 3600ರಿಂದ ಭಾಗಿಸ್ಬೇಕು. 3600, ಯಾಕಂದ್ರೆ ಒಂದು ಗಂಟೆಗೆ 3600 ಸೆಕೆಂಡ್. 2 0 2 0 ಕ್ಯಾನ್ಸಲ್, ಮೂವತ್ತಾರು ಅಂದಲೇ ಮೂವತ್ತಾರು ಹತ್ತಲೆ ಅಂದ್ರೆ 10 ಮೀಟರ್ ಪರ್ ಸೆಕೆಂಡ್. ನೋಡಿದರೆ ಗೊತ್ತಾಗ್ತೈತಿ ಇವಾಗ ಯಾವುದು ಅತಿ ಹೆಚ್ಚು ಜವ. 25 meter per second, 30 meter per second, 20 meter per second, 10 meter per second. Second 30 meter per second ಅದು ಸರಿಯಾದದ್ದು ಆಪ್ಷನ್ ಬಿ. ಇದೇನೈತಲ್ಲ ಹಿಂಗೆ ಒಂದೇ ಯೂನಿಟ್ ಕನ್ವರ್ಟ್ ಮಾಡಿದಾಗ ನಮಗೆ ಜಡ್ಜ್ಮೆಂಟ್ ಈಸಿ ಸಿಗುತ್ತೆ. So option B is the right answer. Next question.
ಪ್ರಶ್ನೆಗಳು 56ರಿಂದ 58. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಯ ಚಿತ್ರವನ್ನು ಕೊಟ್ಟಿದೆ. ಈ ಪ್ರಶ್ನೆಯ ಚಿತ್ರವು ಕೊಟ್ಟಿರೋ ಯಾವ ಪರ್ಯಾಯ ಚಿತ್ರದಲ್ಲಿ ಅಡಗಿದೆ ಎಂಬುದನ್ನು ಕಂಡುಹಿಡಿಯಿರಿ. ಹಿಡನ್ ಆರ್ ಎಂಬೆಡೆಡ್ ಡಯಾಗ್ರಾಮ್ ಅಂತ ಕರೀತಲ್ಲ, ಆ ಫಿಗರ್ ಇದು. In the questions below, a problem figure is given. Find the alternative in which the problem figure is hidden. ಇದೇನೈತಲ್ಲ ಈ ಚಿತ್ರ, ಈ ನಾಲ್ಕು ಆಯ್ಕೆಗಳಲ್ಲಿ ಎಲ್ಲಿ ಅಡಗೈತಿ ಅಂತ ಕೇಳಿದ್ದಾರೆ. ಇದು ನೋಡ್ರಿ, ಇಲ್ಲಿ ಏನಂದ್ರೆ ಇದು ಇರ್ತೈತಿ ಇದ್ರೊಳಗೆ, ಜೊತೆಗೆ ಎಕ್ಸ್ಟ್ರಾನೂ ಇರ್ತೈತಿ ಇದ್ರೊಳಗೆ. ನಾವು ಇದನ್ನು ಗಮನದಲ್ಲಿಟ್ಟುಕೊಂಡು ಹುಡುಕ್ಬೇಕು. ನೋಡ್ರಿ, ಫಸ್ಟ್ ಒನ್ ಅಂತ ಆಗೋದಿಲ್ಲ, ಯಾಕಂದ್ರೆ ಇಲ್ಲೊಂದು ಗೆರೆ ಇಲ್ಲಿದೆ, ಇದಾಗೋದಿಲ್ಲ. ಇದಾಗತ್ತಾ? ಇಲ್ಲಿದೆ ನೋಡ್ರಿ, ಇದು ಒಂದು ಗೆರಿ. ನೆಕ್ಸ್ಟ್ ಇಲ್ಲಿಂದ ಇದು ನಡು ಸರ್ಕಲ್, ನಡುವೆ ಇದು, ಇದು ಕಂಪ್ಲೀಟ್ಲಿ ಕರೆಕ್ಟ್ ಐತದ. ಎಸ್, ಇದು ಯಾಕೆ ಆಗೋದಿಲ್ಲ? ಇದು ಈ ಸರ್ಕಲ್ ನಟ್ ನಡುವೆ ಇಲ್ಲ, ಇಲ್ಲಿ ಮೇಲೆ ಐತಿ, ಸೊ ಅದಕ್ಕೆ ಆಗಂಗಿಲ್ಲ. ಇದು ಯಾಕೆ ಆಗಂಗಿಲ್ಲ? ಇದು ಕೂಡ ಸರ್ಕಲ್ ನಟ್ ನಡುವಿಲ್ಲ, ಸೊ ಆಗಂಗಿಲ್ಲ. Option B is the right answer. Next question. ಈ ಚಿತ್ರಕ್ಕೆ ಸಂಬಂಧಪಟ್ಟದ್ದು ಭಾಳ ಈಸಿ ಇರ್ತಾವೆ, ಸ್ವಲ್ಪ ಅವಸರ ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೆ. ಕರೆಕ್ಟ್ ಉತ್ತರ ನೋಡಿಕೊಂಡು ಹಾಕ್ಬೇಕು. ನೋಡಿರಿ, ಈ ಥರ ಚಿತ್ರ ಐತದು. ಇದು ನಾಲ್ಕು ಆಯ್ಕೆಗಳಲ್ಲಿ ಎಲ್ಲಿ ಅಡಗೈತಿ ನೋಡ್ರಿ. ಇದು ಅಂತ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿ ಮೇಲೆ ಹಿಂಗೆ ಬಂದು ಹಿಂಗೆ ಬಂದಿಲ್ಲ ಇದು, ಸೊ ಹಾಗಾಗಿ ಇದು ಆಗೋಂಗಿಲ್ಲ. ಇದು ಯಾಕೆ ಆಗೋದಿಲ್ಲ? ಇಲ್ಲಿ ಕೆಳಗೆ ಏನೈತಲ್ಲ ಆ ಪೋರ್ಷನ್ ಇಲ್ಲಿ ಬಂದಿಲ್ಲ ಇದು, ಅದಕ್ಕೆ ಇದು ಆಗೋದಿಲ್ಲ. ಇದು ಯಾಕೆ ಆಗೋದಿಲ್ಲ ಅಂದ್ರೆ ನೋಡಿರಿ, ಇದು ಈ ಸೈಡ್ ಐತಿ, ಬಕ್ಕಡೆ ಈ ಕಡೆ ಐತಿ, ಸೊ ಹಾಗಾಗಿ ಇದು ಅಲ್ಲ. ಈ ಮೂರು ಅಲ್ಲ ಅಂದ್ರೆ ಆಪ್ಷನ್ ಎ ನೋಡಿ, ಇಲ್ಲಿ ಐತಿ ನೋಡಿ ಎಕ್ಸಾಕ್ಟ್ಲಿ ಈ ಥರ ಕಾಣುತ್ತೆ. ಸ್ವಲ್ಪ ನೀವು ಕೀನಾಗಿ ಅಬ್ಸರ್ವ್ ಮಾಡಿದ್ರೆ ಉತ್ತರ ಗೊತ್ತಾಗ್ಬಿಡ್ತೈತಿ. Option A is the right answer. ಇನ್ನು 58ನೇ ಪ್ರಶ್ನೆ, ಕ್ವಶನ್ ನಂಬರ್ 58. ಈ ಆಕಾರ ಅಥವಾ ಈ ಚಿತ್ರ ಇದ್ರಾಗ ಎಲ್ಲಿ ಅಡಗೈತಿ ನೋಡ್ರಿ. ಆ ಥರ ಕಂಡು ಬಿಡ್ತೈತಿ ಅದು ನೋಡಿದ ತಕ್ಷಣ. ಸೊ ಇಲ್ಲಂತೂ ಇಲ್ಲ ಅದು ಈ ಥರ. ನೆಕ್ಸ್ಟ್ ಇಲ್ಲಿ ಕಾಣ್ತಾ ಇದೆ ಈ ಡಯಾಗ್ರಾಮ್, ಇಲ್ಲಿ ಕಾಣ್ತಾ ಇಲ್ಲ ನೋಡಿ. ಇಲ್ಲಿದೆ ನೋಡಿ ಆಪ್ಷನ್ ಸಿ ಒಳಗೆ ಈ ಗೆರೆ ಇದೆ. ನೆಕ್ಸ್ಟ್ ನಡುವಿಂದ ತ್ರಿಭುಜ ಇದು. ನೆಕ್ಸ್ಟ್ ಹಿಂಗೆ ಬಂತು, ಹಿಂಗೆ ಬಂದು ನೆಕ್ಸ್ಟ್ ಹಿಂಗೆ ಹೋಗೈತೆ ನೋಡ್ರಿ. ನೋಡಿರಿ, ಈ ಥರ ಎಕ್ಸಾಕ್ಟ್ಲಿ ಕಾಣ್ತೈತಿ. ಹಾಗಾಗಿ option C is the right answer. ಇಲ್ಲಿ ಡಿ ಯಾಕೆ ಆಗೋದಿಲ್ಲ? ಇದು ಡಿ ಈ ಥರ ತ್ರಿಭುಜ ಈ ಕಡೆ ಇಲ್ಲಿ ಬಂದಿಲ್ಲ, ಸೊ ಹಾಗಾಗಿ ಮತ್ತು ಈ ಕಡೆ ಸೈಡು ಬಂದಿಲ್ಲ, ಆಪ್ಷನ್ ಡಿ ಆಗೋದಿಲ್ಲ. Option C is the right answer.
Next question. ಗಡಿಯಾರಕ್ಕೆ ಸಂಬಂಧಪಟ್ಟದ್ದು. ಇವು ಕೂಡ ತುಂಬ ಈಸಿ ಇರ್ತವೆ ಕ್ವಶನ್ಸ್. ಸರ್, ಫಾರ್ಮುಲಾ ಕರೆಕ್ಟ್ ಗೊತ್ತಿದ್ಬಿಟ್ರೆ ಈಸಿ ಕಂಡುಹಿಡಿಬೋದು ನೀವು. ಗಡಿಯಾರದಲ್ಲಿ ಬೆಳಗ್ಗೆ 6:50 ತೋರಿಸುತ್ತಿದ್ದಾಗ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನ. The angle between the minute hand and the hour hand of a clock when the time is 6:50 in the morning. ನೋಡಿ, ನಿಮ್ಮನ್ನ ಕನ್ಫ್ಯೂಸ್ ಮಾಡೋದಕ್ಕೆ ಮಾರ್ನಿಂಗ್, ಈವ್ನಿಂಗ್, ಆಫ್ಟರ್ನೂನ್ ಅಂತ ಹೇಳ್ತಿರ್ತಾರೆ. ನೀವು ಅದನ್ನೆಲ್ಲ ತಲೆಗೆ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಯಾಕಂದ್ರೆ 6:50 ಆದಾಗ ಮುಂಜಾನೆ ಇರಲಿ, ಸಾಯಂಕಾಲ ಇರಲಿ, ಅವುಗಳ ನಡುವಿನ ಕೋನ ಅಷ್ಟೇ ಇರ್ತೈತೆ. ಅದು ಮುಂಜಾನೆ ಸಾಯಂಕಾಲ ಲೆಕ್ಕಕ್ಕೆ ಬರೋದಿಲ್ಲ ಇಲ್ಲಿ. ಅದಕ್ಕೆ ಏನನ್ನ ಅಬ್ಸರ್ವ್ ಮಾಡ್ಬೇಕನ್ನೋದು ಸ್ವಲ್ಪ ಗಮನದಲ್ಲಿ ಇರಬೇಕು. ಇದಕ್ಕೊಂದು ಸಿಂಪಲ್ ಸೂತ್ರ ಐತಿ. ಯಾವುದೇ ಎರಡು ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನ ಸಿಂಪಲಾಗಿ ಕಂಡುಹಿಡಿಯೋದಕ್ಕೆ ಏನು ಸೂತ್ರ ಐತಂದ್ರೆ, ಕೋನ ಕಂಡುಹಿಡಿಯೋ ಸೂತ್ರ, ಕೋನ ಹೆಂಗೆ ಕಂಡುಹಿಡಿತೇವೆ ನಾವು? 30 ಇಂಟು ಗಂಟೆ, 30 ಇಂಟು ಗಂಟೆ ಮೈನಸ್ 11/2 ಇಂಟು ನಿಮಿಷಗಳು. ಇದು ಫಾರ್ಮುಲಾ ಆಲ್ರೆಡಿ ನಾವು ಲೈವ್ ಕ್ಲಾಸ್ನಾಗ ಹೇಳಿದ್ದೀವಿ. ಕೋನ ಕಂಡುಹಿಡಿಯೋ ಸೂತ್ರ 30 ಇಂಟು ಗಂಟೆ, ಕೊಟ್ಟಿರೋ ಗಂಟೆನ 30ರಿಂದ ಗುಣಿಸ್ಬೇಕು, ಮೈನಸ್ ನಿಮಿಷಗಳನ್ನು 11/2ದಿಂದ ಗುಣಿಸ್ಬೇಕು. 30 ಇಂಟು ಗಂಟೆ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, 6 ಗಂಟೆ 50 ನಿಮಿಷ ಅಂತ ಹೇಳಿದಾರೆ. ಗಂಟೆ ಇದ್ದಲ್ಲೇ ನೀವು 6 ಅಂತ ತುಂಬಬೇಕು. ನೆಕ್ಸ್ಟ್ 11/2 ನಿಮಿಷಗಳು 50 ಅಂತ ಕೊಟ್ಟಿದ್ದಾರೆ. 6:50 ಅಂದ್ರೆ ನಿಮಿಷದಲ್ಲಿ 50 ತುಂಬೋದು. ಇದು ಮೂರಾರ್ಲೆ 18, 180 ಆಯ್ತು. ಇದು ಎರಡು ಒಂದಲೇ ಎರಡು ಇಪ್ಪತ್ತೈದಲೆ, ಇಪ್ಪತ್ತೈದು ಹನ್ನೊಂದಲೇ ಎಷ್ಟಾಗತ್ತೆ ನೋಡಿ, ಇಪ್ಪತ್ತೈದು ಹನ್ನೊಂದಲೇ 275 ಆಗ್ತೈತಿ. ಇಲ್ಲಿ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ ಲೆಕ್ಕಕ್ಕೆ ಬರೋದಿಲ್ಲ. ಒಂದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದು ಪ್ಲಸ್ ಒಳಗೆ ಇಡ್ಬೇಕು. ಇದನ್ನು ಮೈನಸ್ನಾಗ ಬಂದರೂ ಕೂಡ ಪ್ಲಸ್ನಾಗ ಇಡ್ಬೇಕು. 275ರೊಳಗೆ ನೀವು 180ನ್ನು ಕಳೆದ್ರೆ 17 8 ಕಳೆದ್ರೆ 9 0, ಅಂದ್ರೆ 95 ಡಿಗ್ರಿ ಬಂತು. ಸರಿ ಉತ್ತರ ಯಾವುದು? 95 ಡಿಗ್ರಿ. ಪ್ರಾಕ್ಟಿಕಲಿ ತೋರಿಸ್ಬಿಡ್ತೇನೆ ನಿಮ್ಗೆ ಇದನ್ನು ಹೆಂಗೆ ಅನ್ನೋದು. ಒಂದು ಗಡಿಯಾರ, ಇಲ್ಲಿ 12 ಗಂಟೆ ಇರ್ತೈತಿ, ಇಲ್ಲಿ 6, ಇದು 3, ಇದು 9, ಇಲ್ಲಿ 4, ಇದು 5, 1, 2, 7, 8, ಈ ಕಡೆ 10, ಇದು 11. 6:50 ಅಂತ ಹೇಳಿದ್ದಾರೆ ಅವರು. 6:50 ನೋಡಿ, 6:50 ಆದಾಗ ನಿಮಿಷದ ಮುಳ್ಳು ಇಲ್ಲಿ 10ಕ್ಕೆ ಹೋಗಿರ್ತೈತಿ, ಇದು 10ರಂತಲೇ. ಇಲ್ಲಿ ಗಂಟೆ ಮುಳ್ಳು ಎಲ್ಲಿ ಹೋಗಿರ್ತೈತೆ ಅಂದ್ರೆ ಈ 7ರ ಸಮೀಪ ಹೋಗಿರ್ತೈತಿ. ಇದು ಇನ್ನೊಂದು ಸ್ವಲ್ಪ ಉಳಿದಿರ್ತೈತಿ 7ರ ಸಮೀಪ. ಈಗ ನಿಮಗೆ ನಿಮಿಷದ ಮುಳ್ಳು ಒಂದು ರೌಂಡ್ 360 ಡಿಗ್ರಿ ಚಲಿಸೋದ್ರಾಗ ಗಂಟೆ ಮುಳ್ಳು ಎಷ್ಟು ಚಲಿಸ್ತೈತಿ ಅಂದ್ರೆ ಬರೀ 30 ಡಿಗ್ರಿ ಚಲಿಸ್ತೈತಿ. ಗಂಟೆ ಮುಳ್ಳು ಬರೀ 30 ಡಿಗ್ರಿ ಚಲಿಸ್ತೈತಿ. ಅದು ಕಂಪ್ಲೀಟ್ ಒಂದು ನಿಮಿಷದ ಮುಳ್ಳು ಒಂದು ರೌಂಡ್ ಹಾಕಿದ್ರೆ 360 ಡಿಗ್ರಿ ಆಕತಿ. ಒಂದು ರೌಂಡ್ ಹಾಕಿದ್ರೆ ಗಂಟೆ ಮುಳ್ಳು ಬರೀ ಇಲ್ಲಿಂದ ಇಲ್ಲಿಗೆ ಅಂದ್ರೆ 30 ಡಿಗ್ರಿ ಅಷ್ಟು ಚಲಿಸ್ತೈತಿ. ಅಂದ್ರೆ ಇದು ಎಷ್ಟು ಪಟ್ಟು ಹೆಚ್ಚಿಗೆ ಐತಿ ಅಂದ್ರೆ 12 ಪಟ್ಟು ಹೆಚ್ಚಿಗೆ ಚಲಿಸ್ತೈತಿ ಇದು. ಹಾಗಾಗಿ ನೀವು ಇಲ್ಲಿ ನೋಡಿಲ್ಲ, ಇಲ್ಲಿಂದ ಇಲ್ಲಿ 30 ಡಿಗ್ರಿ, 60 ಡಿಗ್ರಿ, 90 ಡಿಗ್ರಿ ಇಲ್ಲಿಗೆ ಆಯ್ತು ನೋಡಿ. ಇಲ್ಲಿ ಒಂದು ನಿಮಿಷ ಹಿಂದೈತೆ ಅಂದ್ರೆ ಇದು 5 ನಿಮಿಷ ಅಂತ, 95 ಈ ಥರ. ಹಾಗಾಗಿ ಸರಿ ಉತ್ತರ ಎಷ್ಟು? 95 ಡಿಗ್ರಿ. ಇಲ್ಲೇ ನೋಡ್ರಿ, ಇವತ್ತು 30 ಡಿಗ್ರಿ, 60 ಡಿಗ್ರಿ, 90 ಡಿಗ್ರಿ, ಸ್ವಲ್ಪ ಹಿಂದೈತೆ ಅಂದ್ರೆ 95 ಡಿಗ್ರಿ. ಹಾಗಾಗಿ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ ಬಿ 95 ಡಿಗ್ರಿ. ಎಸ್, 60ನೇ ಪ್ರಶ್ನೆ, ಕ್ವಶನ್ ನಂಬರ್ 60. ಮಿನಿಟ್. 60ನೇ ಪ್ರಶ್ನೆ, ಒಂದು ಗಡಿಯಾರವು ಸಮಯ 4 ಗಂಟೆಯನ್ನು ತೋರಿಸುತ್ತಿದೆ. 10 ನಿಮಿಷಗಳ ನಂತರ ಅದರ ಗಂಟೆ ಮುಳ್ಳು ಕೋನಗಳಲ್ಲಿ ಕ್ರಮಿಸಿದ ದೂರ. In a clock time is showing as 4 o'clock. After 10 minutes the distance travel by hour hand in angles is 2 degree, 2.5 degree, 5 degree, 10 degree. ಇದನ್ನು ಲೆಕ್ಕ ಮಾಡಲಾರ್ದನ್ನು ಹೇಳ್ಬೋದು ಡೈರೆಕ್ಟ್. ಹೆಂಗೆ ಹೇಳ್ಬೋದು ಅಂದ್ರೆ, ಈಗ ಗಡಿಯಾರದಲ್ಲಿ ಇದು 6, ಇದು 3, ಇದು 9, ಇದು 12. 4 ಗಂಟೆ ತೋರ್ಸಾಕತ್ತೈತೆ ಅಂದ್ರೆ ಇದು 4, ಇದು 5, 2, 3, 7, 8, 10, 11. 4 ಅಂದ್ರೆ ಗಂಟೆ ಮುಳ್ಳಲ್ಲಿರುತ್ತೆ, 4 ಹತ್ತಿರುತ್ತೆ. ನಿಮಿಷದ ಮುಳ್ಳು 12ಕ್ಕಿರುತ್ತೆ 4 ಗಂಟೆ ಆದಾಗ. ಇಷ್ಟು ತೋರ್ಸಾಕತ್ತೈತಿ ಇವಾಗ.
10 ನಿಮಿಷಗಳ ನಂತರ ಅಂದ್ರೆ ಈ ನಿಮಿಷದ ಮುಳ್ಳು ಎಲ್ಲಿ ಬರುತ್ತಂದ್ರೆ ಇಲ್ಲಿ ಬರುತ್ತೆ. ಎಲ್ಲಿಗೆ? 2 ಅನ್ನುವಂಥ ಕಡೆ ಬರುತ್ತೆ. ಬಟ್ ಈ ಗಂಟೆ ಮುಳ್ಳು ಇದ್ದಲ್ಲೇ ಇರಂಗಿಲ್ಲ, ಸ್ವಲ್ಪ ಮುಂದಕ್ಕೆ ಚಲಿಸಿರ್ತೈತಿ ಇಲ್ಲಿ. ಹೌದಾ? ಇದು ನಿಮಗೆ ಗೊಂದಲ ಹಾಕತ್ರ ಏನು ಮಾಡುವ? ಸಿಂಪಲ್. ಈಗ ನಿಮಿಷದ ಮುಳ್ಳು 360 ಡಿಗ್ರಿ ಚಲಿಸಿದ್ರೆ ಗಂಟೆಯ ಮುಳ್ಳು ಬರೀ 30 ಡಿಗ್ರಿ ಚಲಿಸ್ತೈತಿ. ಅಂದ್ರೆ ಎಷ್ಟು ಪಟ್ಟು ಹೆಚ್ಚಿಗೆ ಆಯ್ತದೆ? 12 ಪಟ್ಟು ಹೆಚ್ಚಿಗೆ ಆಯ್ತು. ಅಂದ್ರೆ 1/12 ಇಂಟು ಇಲ್ಲಿ ಎಷ್ಟು ಡಿಗ್ರಿ ಐತದ? ಇಲ್ಲಿಂದ ಇಲ್ಲಿಗೆ 10 ನಿಮಿಷ ಅಂದ್ರೆ ಎಷ್ಟು ಡಿಗ್ರಿ ನೋಡಿ. 10 ನಿಮಿಷ ಚಲಿಸ್ತೈತಿ ಅಂದ್ರೆ ಎಷ್ಟು ಡಿಗ್ರಿ? 30 30 60 ಡಿಗ್ರಿ ಆಕತಿ. 12 ಐದು 60, 5 ಡಿಗ್ರಿ. ಹಿಂಗೂ ಕಂಡುಹಿಡಿಬೋದು ನೀವು. ನೋಡಿ ಹೆಂಗೆ ಕಂಡುಹಿಡಿದು ಇದನ್ನು. ಗಂಟೆಯ ಮುಳ್ಳು ನಿಮಿಷದ ಮುಳ್ಳು ಎಷ್ಟು ಚಲಿಸ್ತೈತಲ್ಲ ಅದರ 1/12ನೇ ಭಾಗದಷ್ಟು ಚಲಿಸ್ತೈತಿ, 12ನೇ ಒಂದರಷ್ಟು ಚಲಿಸ್ತೈತಿ. ಗಂಟೆ ಮುಳ್ಳು ಸಾರಿ ನಿಮಿಷದ ಮುಳ್ಳು 60 ಡಿಗ್ರಿ ಚಲಿಸೈತಿ. ಹೆಂಗೆ 60 ಡಿಗ್ರಿ? 10 ನಿಮಿಷ ಅಂದ್ರೆ 60 ಡಿಗ್ರಿ. 5 ನಿಮಿಷ ಚಲಿಸಿದ್ರೆ 30 ಡಿಗ್ರಿ, 10 ನಿಮಿಷ ಚಲಿಸಿದ್ರೆ 60 ಡಿಗ್ರಿ. ಗಂಟೆ ಮುಳ್ಳು ಎಷ್ಟು ಚಲಿಸ್ತಂದ್ರೆ 1/12 ಇಂಟು 60. ಯಾಕಂದ್ರೆ ನಿಮಿಷದ ಮುಳ್ಳು ಎಷ್ಟು ಚಲಿಸ್ತೈತಿ ಅದರ 12ನೇ ಒಂದು ರಷ್ಟು ಗಂಟೆ ಮುಳ್ಳು ಚಲಿಸ್ತದೆ. 12 ಐದು 6, ಎಷ್ಟು? 5 ಡಿಗ್ರಿ ಬಂತು. ಹಾಗಾಗಿ 5 ಡಿಗ್ರಿ ಸರಿಯಾದ ಉತ್ತರ, ಆಪ್ಷನ್ ಸಿ 5 ಡಿಗ್ರಿ. ಆದರೆ ಈ ನಿಮಿಷದ ಮುಳ್ಳು ಇಲ್ಲಿ ಬಂದಾಗ ಏನಾಗ್ತೈತೆ? ಅದು ಕರೆಕ್ಟ್ 4 ಮತ್ತು 5ರ ನಡುವೆ ನಟ್ ನಡು ಬರ್ತೈತಿ ಇಲ್ಲಿ. ಅದು ಅಂದ್ರೆ ಏನಾಗ್ತದೆ? 15 ಡಿಗ್ರಿ. ಟೋಟಲ್ 30 ಇರುತ್ತೆ, 4 ಮತ್ತು 5ರ ನಡುವೆ 15 ಡಿಗ್ರಿ. 10 ನಿಮಿಷ ಅಂದ್ರೆ ಇಲ್ಲಿ 5 ಡಿಗ್ರಿ ಇರ್ತದೆ. ಎಸ್, ನೆಕ್ಸ್ಟ್ ಕ್ವಶನ್, 61ನೇ ಪ್ರಶ್ನೆ. ಒಂದು ದಿನದಲ್ಲಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಪರಸ್ಪರ ಸೇರಬಹುದಾದ ಸಂದರ್ಭಗಳ ಸಂಖ್ಯೆ. The number of times the hour hand and minute hand of a clock coincide in a day is. 12 ತಾಸಿಗೆ ನೋಡಿರಿ, ಗಂಟೆ ಮುಳ್ಳು ನಿಮಿಷದ ಮುಳ್ಳು 12 ತಾಸಿಗೆ 11 ಬಾರಿ ಕೂಡ್ತಾವೆ. ಅಂದ್ರೆ ನೀವು ಅಂದ್ರೆ ಪ್ರತಿ ಒಂದು ಗಂಟೆಗೆ ಒಂದು ಬಾರಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ಪರಸ್ಪರ ಐಕ್ಯ ಆಗ್ತಾವೆ, ಕೋಇನ್ಸೈಡ್ ಆಗ್ತಾವೆ ಒಂದ್ರ ಮ್ಯಾಗ ಒಂದು ಪ್ರತಿ ಒಂದು ತಾಸಿಗೊಮ್ಮೆ. ಬಟ್ 11ರಿಂದ 12 ಗಂಟೆ ಆಗ್ಬೇಕಾದ್ರೆ ಏನಾಗತ್ತಂದ್ರೆ ಇಲ್ಲಿ 11 ಗಂಟೆಗೆ ಇಲ್ಲಿ ಗಂಟೆ ಮುಳ್ಳು ಇಲ್ಲಿರುತ್ತೆ, ನಿಮಿಷದ ಮುಳ್ಳು ಇಲ್ಲಿರುತ್ತೆ. ನಿಮಿಷದ ಮುಳ್ಳು ಸ್ಟಾರ್ಟ್ ಆಗತ್ತೆ, ಈ ಕಡೆ ಸ್ಟಾರ್ಟ್ ಆಗತ್ತೆ. ಬಟ್ ಇಲ್ಲಿ ಹೋಗಿ ಮುಟ್ಟೋದ್ರಾಗ ಅಂದ್ರೆ 12 ಗಂಟೆ, 11ರಿಂದ 12 ಗಂಟೆ ತನಕ ಸರಿ. ಇಲ್ಲೇನಾಯ್ತು, 11ರಿಂದ 12 ಗಂಟೆ ತನಕ ಕೋಇನ್ಸೈಡ್ ಆಗೋದಿಲ್ಲ ಅವು. ಅಂದರೆ ಇದು ಇಲ್ಲಿ ಬರೋದ್ರಾಗೆ ಇದು ದಾಟಿ ಮುಂದಕ್ಕೆ ಹೋಗಿರ್ತೈತೆ. ಹಾಗಾಗಿ ಪ್ರತಿ 12 ಗಂಟೆಗೆ 11 ಸಾರಿ, ಪ್ರತಿ 12 ಗಂಟೆಗೆ 11 ಸಾರಿ ಅವು ಒಂದ್ರ ಮೇಲೆ ಒಂದು ಐಕ್ಯ ಆಗ್ತವೆ. 24 ತಾಸಿಗೆ 22 ಬಾರಿ ಐಕ್ಯ ಆಗ್ತವೆ. ಸೊ ಹಾಗಾಗಿ ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಬಿ 22 ಸರಿಯಾದ ಉತ್ತರ. ನೀವು ಗಡಿಯಾರದಲ್ಲಿ ಚೆಕ್ ಮಾಡ್ಬೋದು ಬೇಕಾದ್ರೆ. ನೀವು 11ರಿಂದ 12 ಗಂಟೆ ಹಿಂಗೆ ತಿರುಗಿಸಿ ನೋಡ್ರಿ, ಒಂದ್ರ ಮ್ಯಾಗ ಒಂದು ಐಕ್ಯ ಆಗೋದಿಲ್ಲ. ಪ್ರಾಕ್ಟಿಕಲಿ ಮಾಡಿ ತೋರಿಸಿದ್ದೀವಿ ನಾವು ಲೈವ್ ಕ್ಲಾಸ್ನಾಗ. ಎಸ್, ಇದಿಷ್ಟು ಸಾಕು ಅನ್ಸುತ್ತೆ. ನಾಳಿನ ತರಗತಿಯಲ್ಲಿ ಮುಂದುವರೆದ ಭಾಗವನ್ನು ಬಿಡಿಸೋಣ. ಇವಿಷ್ಟು ಗಮನದಲ್ಲಿಟ್ಟುಕೊಂಡು ಬಿಡಿಸ್ರಿ. ಪ್ರಿಪ್ರೇಟ್ರಿ ಎಕ್ಸಾಮ್ ಕ್ವಶನ್ ಪೇಪರ್ ಕಳಿಸ್ತಾ ಅಂತ ಹೇಳಿದ್ವಿ. ಈಗ ಎಕ್ಸಾಮ್ ಪೋಸ್ಟ್ಪೋಂಡ್ ಆಗಿರೋದ್ರಿಂದ ಇನ್ನೊಂದು 2-3 ದಿನ ಸ್ವಲ್ಪ ವೇಟ್ ಮಾಡಿರಿ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಸ್ಟಡಿ ಮಾಡಿರಿ. ಚೆನ್ನಾಗಿ ಅಂದ್ರೆ ಇದೇ ಫೈನಲ್ ಎಕ್ಸಾಮ್ ಅಂದ್ಕೊಂಡು ಇನ್ನೊಂದು 4 ದಿನ ಬಿಟ್ಟು ನಾವೇನು ಕಳಿಸ್ತಲ್ಲ ಕ್ವಶನ್ ಪೇಪರ್, ಅದನ್ನೇ ಫೈನಲ್ ಎಕ್ಸಾಮ್ ಅಂದ್ಕೊಂಡು ನೀವು ನಿಮ್ಮ ಮನೆಯೊಳಗೆ ಕೂತ್ಕೊಂಡು ಕರೆಕ್ಟ್ 1.5 ತಾಸು ಟೈಮ್ ಹಚ್ಚಿ GMAT ಬಿಡಿಸ್ರಿ. OMR sheet ಕಳಿಸ್ತಾನೆ, ಬೇಕಾದ್ರೆ ನೀವು ಅದನ್ನು ಪ್ರಿಂಟ್ ಹಾಕ್ಸ್ಕೊಂತೀರಿ. ನೆಕ್ಸ್ಟ್ PAPER-2 ಶಾರ್ಟ್ದು ಕೂಡ ಕ್ವಶನ್ ಪೇಪರ್ ಕಳಿಸ್ತಾನೆ ನಾವು, ಎರಡನ್ನೂ ಪ್ರಿಪ್ರೇಟಿವ್. ನೀವು ಮನೆಯೊಳಗೆ ಪ್ರಾಕ್ಟೀಸ್ ಮಾಡ್ಬೋದು ಅಥವಾ ಒಂದು ಸಂಡೇ ನೀವು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಆ ಥರ ನಾವು ಕಳಿಸ್ತೇವೆ. ಅದಕ್ಕೆ ಸ್ವಲ್ಪ ಒಂದು 3-4 ದಿನ ವೇಟ್ ಮಾಡಿರಿ. ಈಗ ಕಳಿಸಿದ್ರೆ ಏನಾಕತಿ, ಆ ಗುಂಪಿನಲ್ಲಿ ಭಾಳಷ್ಟು ಸ್ಕೂಲಿನ ವಿದ್ಯಾರ್ಥಿಗಳಿರೋದ್ರಿಂದ ಈ ಪ್ರಿಪ್ರೇಟರಿ ಎಕ್ಸಾಮ್ ಕ್ವಶನ್ ಪೇಪರ್ ಭಾಳ ಸ್ಕೂಲ್ನಲ್ಲಿ ಬಳಸೋದ್ರಿಂದ ಬೇಗ ನಿಮ್ಮ ಕ್ವಶನ್ ಪೇಪರ್ ಔಟ್ ಆದ್ರೆ ನಿಮ್ಗೆ ಕ್ಯೂರಿಯಾಸಿಟಿ ಇರೋದಿಲ್ಲ. ಸೊ ಹಾಗಾಗಿ ನಾವು ಡಿಲೇ ಮಾಡ್ತಿದ್ದೀವಿ. ಇನ್ನೊಂದು 3-4 ದಿನ ವೇಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಾವು PAPER-1 GMAT, PAPER-2 SAT ಎರಡೂ ಪ್ರಶ್ನೆ ಪತ್ರಿಕೆಯನ್ನು ಕಳಿಸ್ತೇವೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ವಿ. ನಾಳೆ as usual evening live class ಇರ್ತೈತಿ. ಬೆಳಗ್ಗೆ ಬೇಗ ಎದ್ದು ಓದ್ಕೊರಿ ಅಂತ ಹೇಳ್ತಾ ತರಗತಿಯನ್ನು ಮುಗಿಸ್ತಾ ಇದ್ವಿ. Have a nice evening. ಧನ್ಯವಾದಗಳು.